Hi friends, welcome back to my vlogs. ನಿನ್ನೆ ನಾವು ಶೆಟ್ಟಿಹಳ್ಳಿ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿರೋ ವ್ಲಾಗ್ನ ಅಪ್ಲೋಡ್ ಮಾಡಿದ್ವಿ. ಇವತ್ತು ದಂಡಿ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಆ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಎರಡೂ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿಬಿಟ್ರೆ ತುಂಬ ಲೆಂತಿ ಆಗುತ್ತೆ ಅಂತ ಶೆಟ್ಟಿಹಳ್ಳಿ ಮಾರಮ್ಮಂದು ಬೇರೆ ಮತ್ತು ದಂಡಿ ಮಾರಮ್ಮಂದು ಬೇರೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ನೋಡಿ, ನಿನ್ನೆ ಶೆಟ್ಟಿಹಳ್ಳಿ ಮಾರಮ್ಮನಿಗೆ ಹೋಗಿ ಅಲ್ಲಿಂದ ಮತ್ತೆ ದಂಡಿ ಮಾರಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಹಾಗೆ ನೋಡಿ, ಈಗ ಮಧುಗಿರಿಗೆ ಬಂದ್ವಿ ನಾವು ಶೆಟ್ಟಿಹಳ್ಳಿಯಿಂದ. ನೋಡಿ, ಇದು ಮಧುಗಿರಿ. ಮಧುಗಿರಿಲಿ ಏಕಶಿಲಾ ಬೆಟ್ಟ ಇದೆಯಲ್ಲ, ನೋಡಿ ಕಾಣ್ತಾ ಇದೆ ಇಲ್ಲಿ ದೇವಸ್ಥಾನದ ಹತ್ರಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಏಕಶಿಲಾ ಬೆಟ್ಟ. ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸ್ ಇದು. ನಾವೀಗ ದಂಡಿ ಮಾರಮ್ಮನ ದೇವಸ್ಥಾನದ ಮುಂದೆ ಇದ್ದೀವಿ. ಇಲ್ಲೂ ಕೂಡ ಪೂಜೆ ಸಾಮಾನೆಲ್ಲ ಸಿಗುತ್ತೆ, ಏನು ತಂದಿಲ್ಲ ಅಂದ್ರೂ. ಮಧುಗಿರಿ ಟು ತುಮಕೂರು ರೋಡಲ್ಲಿದೆ ದೇವಸ್ಥಾನ. ನೀವೇನಾದರೂ ಮಧುಗಿರಿ ಬಸ್ ಸ್ಟ್ಯಾಂಡಿಗೆ ಬಂದರೆ ಮಧುಗಿರಿ ಬಸ್ ಸ್ಟ್ಯಾಂಡಿಂದ ಆಟೋ ಸಿಗುತ್ತೆ, ಸೀಟ್ ಆಟೋ. ಸೀಟ್ ಆಟೋದಲ್ಲಿ ಕೂಡ ಬರ್ಬೋದು ಈ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಶುಕ್ರವಾರ ಮತ್ತು ಮಂಗಳವಾರ ವಾರದಲ್ಲಿ 2 ದಿನ ಮಾತ್ರ ಓಪನ್ ಇರುತ್ತೆ. ನೀವು ಬೇರೆ ದಿನ ಬಂದರೆ ಓಪನ್ ಇರೋದಿಲ್ಲ, ದೇವಸ್ಥಾನ ಕ್ಲೋಸ್ ಆಗಿರುತ್ತೆ. ಮತ್ತು ಈ ದೇವಸ್ಥಾನದಲ್ಲಿ ಬಲಿ ಕೂಡ ಕೊಡ್ತಾರೆ. ಕೋಳಿ, ಕುರಿ, ಮೇಕೆ ಇದನ್ನೆಲ್ಲ ಬಲಿ ಕೊಡ್ತಾರೆ ಇಲ್ಲಿ ದೇವಸ್ಥಾನದಲ್ಲಿ. ಬಲಿ ಕೊಡೋರು ಏನಾದರೂ ಹರಕೆ ಮಾಡ್ಕೊಂಡಿದ್ರೆ. ಹಾಗೆ ಇಲ್ಲಿ ನಿಂಬೆಹಣ್ಣಿನ ದೀಪ ಕೂಡ ಹಚ್ತಾರೆ ಏನಾದರೂ ಹರಕೆ ಮಾಡಿಕೊಂಡು. ಇದು ತುಂಬ ಶಕ್ತಿಶಾಲಿ ದೇವತೆ ದಂಡಿ ಮಾರಮ್ಮ. ಈಗ ಆಷಾಢ ಶುರುವಾಗಿರೋದ್ರಿಂದ ಎಲ್ಲರೂ ಇಲ್ಲಿ ಆರತಿ ಮಾಡ್ತಾರೆ. ನಾವು ಕೂಡ ಆರತಿ ಮಾಡೋದಕ್ಕೆ ಬಂದಿದ್ದು ದಂಡಿ ಮಾರಮ್ಮಂಗೆ. ನಮ್ಮಮ್ಮ ಆರತಿಗೆಲ್ಲ ರೆಡಿ ಮಾಡ್ತಾಯಿದ್ರು. ಆರತಿದೆಲ್ಲ ರೆಡಿಯಾಗಿದೆ. ಈಗ ಆರತಿಗೆ ಪೂಜೆ ಮಾಡಿಬಿಟ್ಟು ದೇವ್ರಿಗೆ ಆರತಿ ಬೆಳಗೋದು. ಅದಕ್ಕೂ ಮುಂಚೆ ಈಗ ಮಡ್ಲಕ್ಕಿ ಕೊಡಬೇಕಲ್ಲ ದೇವ್ರಿಗೆ. ಮಡ್ಲಕ್ಕಿ ಕೊಡೋದನ್ನು ನಮಗೆ ಈ ರೀತಿ ಮಡ್ಲು ತುಂಬಿಟ್ಟು ಕೊಡ್ತಾರೆ ಬ್ಲೌಸ್ ಪೀಸಲ್ಲಿ. ಗೊತ್ತಿಲ್ಲದೆ ಇದ್ದರೆ ಕೆಲವರು ಹಾಗೆ ಕೊಟ್ಬಿಡ್ತಾರೆ, ಗೊತ್ತಿರೋದಿಲ್ಲ. ಕೆಲವು ದೇವಸ್ಥಾನದಲ್ಲೂ ಕೂಡ ಹೇಳೋದಿಲ್ಲ. ನಾವು ಯಾವುದೇ ಹೆಣ್ಣು ದೇವ್ರಿಗೆ ಮಡ್ಲಕ್ಕಿ ಕೊಡಬೇಕಾದ್ರೂ ಈ ರೀತಿಯೇ ಮಡ್ಲು ತುಂಬಿಟ್ಟೇ ಮಡ್ಲಕ್ಕಿನ ಕೊಡಬೇಕು. ಹಾಗೆ ಇಲ್ಲಿ ಊಟದ ಹಾಲ್ ಕೂಡ ಇದೆ ನೋಡಿ. ನಾವು ಆರತಿಗೆಲ್ಲ ಇಲ್ಲೇ ರೆಡಿ ಮಾಡ್ಕೊಂಡ್ವಿ. ಊಟ ಮಾಡೋರು ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಊಟ ಕೂಡ ಕೊಡ್ತಿದ್ರು ದೇವಸ್ಥಾನದಲ್ಲಿ. ಈಗ ನಾನು ಆರತಿನ ದೇವ್ರಿಗೆ ಬೆಳಗ್ಬಿಟ್ಟು ದೇವಸ್ಥಾನ ಸುತ್ತಲೂ 3 ಸುತ್ತು ಪ್ರದಕ್ಷಿಣೆ ಹಾಕ್ಬಿಟ್ಟು ಬಂದೆ. ಈಗ ನೋಡಿ, ಇಲ್ಲಿ ತೆಂಗಿನಕಾಯಿ ಒಡ್ಸೋದಕ್ಕೆ ಟಿಕೆಟ್ ತೊಗೊಂಡು ತೆಂಗಿನಕಾಯಿನ ಒಡಿಸ್ಬೇಕು. ಯಾವ್ಯಾವುದಕ್ಕೆ ಎಷ್ಟು ರೇಟ್ ಇದೆ ಅಂತ ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ನೋಡಿ. ಇವತ್ತು ನಾವು ಹೋಗಿದ್ದ ದಿನ ಆಷಾಢ ಅಮಾವಾಸ್ಯೆ ಆಗಿರೋದ್ರಿಂದ ತುಂಬ ರಶ್ ಇತ್ತು. ನಾವು ಫಸ್ಟು ಹೋದಾಗ ನೋಡಿ ಜನ ಎಷ್ಟಿದ್ರು. ಆಮೇಲೆ ಮತ್ತೆ ನಾವು ಆರತಿ ಎಲ್ಲ ಮಾಡಿ ಮತ್ತೆ ಕ್ಯೂ ನಿಲ್ಲೋ ಅಷ್ಟರಲ್ಲಿ ಕ್ಯೂ ಇನ್ನೂ ಎಷ್ಟು ಉದ್ದ ಆಗಿತ್ತು ನೋಡಿ. ಅಲ್ಲಿಂದ ಕ್ಯೂ ನಿಂತ್ಕೊಂಡೋದ್ಮೇಲೆ ಇನ್ನೊಂದು ಸ್ವಲ್ಪ ಮುಂದೆ ಇಲ್ಲಿ ಟಿಕೆಟ್ ಕೊಡ್ತಾರೆ. ಟಿಕೆಟ್ ತೊಗೊಂಡು ಲೈನಲ್ಲಿ ನಿಂತ್ಕೊಂಡ್ವಿ. 1 ಅವರ್ ಆಯಿತು ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಆಗೋ ಅಷ್ಟರಲ್ಲಿ. 1 ಅವರ್ ನಿಂತು ವೆಯ್ಟ್ ಮಾಡಿದ್ವಿ ನಾವು. ನಾವು ಕ್ಯೂ ಅಲ್ಲಿ ನಿಂತು ಒಂದು ಸ್ವಲ್ಪ ಹೊತ್ತಾದಮೇಲೆ ಜನ ಸ್ವಲ್ಪ ಕಡಿಮೆ ಆದರು. ನೋಡಿ, ಇಲ್ಲಿ ನಮ್ಮ ಹಿಂದೆ ಒಬ್ಬರು ನಿಂತಿದ್ದಾರಲ್ಲ ಪಾಪು ನಿಂತ್ಕೊಂಡು, ಅವ್ರ ಹಿಂದೆ ಇದ್ದಾರಲ್ಲ ಅವರು ನಮ್ಮ ಸಬ್ಸ್ಕ್ರೈಬರ್ ಅಂತೆ. ನಮ್ಮನ್ನು ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಇಷ್ಟು ಬೇಗ ನಮ್ಮ ಸಬ್ಸ್ಕ್ರೈಬರು ನಮ್ಮನ್ನು ನೋಡಿ ನಮ್ಮನ್ನು ಗುರುತಿಸಿ ಮಾತಾಡಿಸ್ತಾರೆ ಅಂದರೆ ತುಂಬ ಖುಷಿ ಆಯಿತು ನಮಗಂತೂ. ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಕೂಡ ನಡೆಯುತ್ತೆ ಯುಗಾದಿ ಹಬ್ಬದ ಟೈಮಲ್ಲಿ. ನೋಡಿ, ಇದು ದೇವ್ರದ್ದು ಗರ್ಭಗುಡಿ. ನಮಗೆ ಇಲ್ಲಿ ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಮನಸ್ಸು ತೃಪ್ತಿ ಆಗೋ ಥರ ದರ್ಶನ ಆಯಿತು ಇಲ್ಲಿ ದೇವಿದು. ಇಲ್ಲಿ ಚಿಕ್ಕ ಮಕ್ಕಳಿಗೆಲ್ಲ ಅಂತ್ರ ಕೂಡ ಕೊಡ್ತಾರೆ. ಅಂತ್ರ ಹಾಕ್ಸೋರೆಲ್ಲ ಅಂತ್ರ ಕೂಡ ಹಾಕ್ಸ್ಬೋದು ಇಲ್ಲಿ.
ಇಲ್ಲಿ ಇನ್ನೊಂದು ವಿಷಯ ಏನು ಅಂದರೆ, ಶೆಟ್ಟಿಹಳ್ಳಿ ಮಾರಮ್ಮ ಮತ್ತು ದಂಡಿ ಮಾರಮ್ಮ ಇಬ್ಬರು ಕೂಡ ಅಕ್ಕ ತಂಗಿರಂತೆ. ನೀವು ಶೆಟ್ಟಿಹಳ್ಳಿ ಮಾರಮ್ಮ ಮತ್ತು ದಂಡಿ ಮಾರಮ್ಮ ಎರಡು ದೇವಸ್ಥಾನಕ್ಕೆ ಏನಾದರೂ ಹೋಗಬೇಕು ಅಂತ ಇದ್ದರೆ ಫಸ್ಟು ಶೆಟ್ಟಿಹಳ್ಳಿ ಮಾರಮ್ಮಂಗೆ ಹೋಗ್ಬಿಟ್ಟು ಆಮೇಲೆ ದಂಡಿ ಮಾರಮ್ಮಂಗೆ ಬರಬೇಕು. ಫಸ್ಟು ದಂಡಿ ಮಾರಮ್ಮಂಗೆ ಬಂದು ಆಮೇಲೆ ಶೆಟ್ಟಿಹಳ್ಳಿ ಮಾರಮ್ಮಂಗೆ ಹೋಗಬಾರ್ದು. ಆ ಪದ್ಧತಿ ತುಂಬ ವರ್ಷದಿಂದ ನಡ್ಕೊಂಡ್ಬಂದಿದೆ. ನನ್ನ ಮಗ ಮಲಗಿಬಿಟ್ಟಿದ್ದ, ಅದಕ್ಕೋಸ್ಕರ ನಮ್ಮಮ್ಮ ಬರಲಿಲ್ಲ. ಅವ್ನು ಎತ್ಕೊಂಡು ಕ್ಯೂ ಅಲ್ಲಿ ನಿಲ್ಲೋದಕ್ಕೂ ಆಗ್ತಾಯಿರಲಿಲ್ಲ. ನಮ್ಮಮ್ಮ ಆಟೋದಲ್ಲಿ ಕೂತಿದ್ರು. ನಾನು ನಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬಂದ್ವಿ. ಆಮೇಲೆ ನಮ್ಮಮ್ಮ ಹೋಗ್ಬಿಟ್ಟು ಸುಮ್ಮನೆ ನಮಸ್ಕಾರ ಹಾಕೊಂಬಂದರು ಅಷ್ಟೇ. ಹಾಗೆ ನಾವಿಲ್ಲಿ ಬರಬೇಕಾದ್ರೆ ಪಾನಿಪುರಿ ತಿನ್ಕೊಂಬಂದ್ವಿ. ಪಾನಿಪುರಿ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಕೂಡ ಬಂದಾಗ ಇಲ್ಲಿ ಪಾನಿಪುರಿನ ಒಂದ್ಸರಿ ಟೇಸ್ಟ್ ಮಾಡಿ, ತುಂಬಾ ಚೆನ್ನಾಗಿತ್ತು. ಈ ವ್ಲಾಗ್ನ ನಾವು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ. Thank you.